Hello kids, welcome to learning. First ನಾನು ನಿಮಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ, ಏಕೆಂದರೆ ಶಾರ್ಟ್ ಪೀರಿಯಡ್ಲಿ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆಗಿದೆ, ಹಾಗೆ ಸಿಕ್ಸ್ ಕೆ ವ್ಯೂಸ್ ಆಗಿದೆ. ನಾನು ಇದನ್ನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. So thanks to all. ಇವತ್ತು ನಾವು ಮತ್ತಷ್ಟು ಕನ್ನಡ ಸರಳ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಕನ್ನಡ ಸರಳ ಪದಗಳು: ಕ ಕದನ, ಕಸ, ಕರ, ಕನಕ, ಕನಸು. ನೆಕ್ಸ್ಟ್ ಅಕ್ಷರ ಖ. ಖಣ, ಖಡ್ಗ, ಖಜಾನೆ, ಖಗ. ನೆಕ್ಸ್ಟ್ ಅಕ್ಷರ ಯಾವುದು? ಗ. ವೆರಿ ಗುಡ್. ಗ ಗಣಪತಿ, ಗರಿ, ಗಗನ, ಗಮನ. ನೆಕ್ಸ್ಟ್ ಘ ಘಟಕ, ಘಮಘಮ, ಘಟನೆ. ನೆಕ್ಸ್ಟ್ ಅಕ್ಷರ ನ್ಯ. ನ್ಯ ಯಾವುದೇ ಪದಗಳಿಲ್ಲ. ನೆಕ್ಸ್ಟ್ ಅಕ್ಷರ ಚ. ಚಳಿಗಾಲ, ಚಂದನ, ಚತುರ, ಚಮಚ. ಚಳಿಗಾಲ, ಚಂದನ, ಚತುರ, ಚಮಚ. ನೆಕ್ಸ್ಟ್ ಛ. ಛಲ, ಛಾವಣಿ, ಛಡಿ, ಛತ್ರಿ. ಛಲ, ಛಾವಣಿ, ಛಡಿ, ಛತ್ರಿ. ಜ ಜಲ, ಜತನ, ಜಯ, ಜಳಕ, ಜಗ. ಜಲ, ಜತನ, ಜಯ, ಜಳಕ, ಜಗ. ನೆಕ್ಸ್ಟ್ ಅಕ್ಷರ ಝ. ಝಳ, ಜೀಬ್ರಾ, ಝರಿ, ಝಣಝಣ. ನೀವು ನನ್ನ ಜೊತೆ ಹೇಳಿ: ಝಳ, ಜೀಬ್ರಾ, ಝರಿ, ಝಣಝಣ. ನೆಕ್ಸ್ಟ್ ಜ್ಞ. ಯಜ್ಞ, ಪ್ರಜ್ಞ. ಇದಕ್ಕೆ ಯಾವುದೇ ಪದಗಳಿಲ್ಲ, ಹಾಗಾಗಿ ಬೇರೆ ಪದಗಳಲ್ಲಿ ಒತ್ತಕ್ಷರವಾಗಿ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಅಕ್ಷರ ಯಾವುದು? ಟ. ವೆರಿ ಗುಡ್. ಟ ಟಾಮ್ ಟಾಮ್, ಟೋಪಿ, ಟಗರು. ಟಾಮ್ ಟಾಮ್, ಟೋಪಿ, ಟಗರು. ನೆಕ್ಸ್ಟ್ ಠ. ಠಣ ಠಣ, ಠಸ್ಸೆ, ಠೀವಿ. ನೀವು ನನ್ನ ಜೊತೆ ಹೇಳಿ: ಠಣ ಠಣ, ಠಸ್ಸೆ, ಠೀವಿ. ನೆಕ್ಸ್ಟ್ ಅಕ್ಷರ ಡ. ಡಮರು, ಡಬ್ಬ, ಡೊಳ್ಳು. ನೆಕ್ಸ್ಟ್ ಢ. ಢಣ ಢಣ, ಢವ ಢವ, ಢಕ್ಕೆ. ನೆಕ್ಸ್ಟ್ ಣ. ನೊಣ, ಬಣ, ಗಣ, ಸಣ್ಣ. ಇದಕ್ಕೂ ಅಷ್ಟೇ ನ ಅಕ್ಷರದಿಂದ ಪ್ರಾರಂಭ ಆಗೋ ಯಾವುದೇ ಪದಗಳಿಲ್ಲ, ಹಾಗಾಗಿ ಬೇರೆ ಅಕ್ಷರಗಳ ಜೊತೆ ಸೇರಿಸಿ ಇದನ್ನು ಪದ ಮಾಡಿದ್ದಾರೆ. ನೆಕ್ಸ್ಟ್ ತಾಯಿಂದ ಳಾವರೆಗಿನ ಅಕ್ಷರಗಳ ಸರಳ ಪದಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಬಾಯ್.